ಎಲ್ಲರಿಗೂ ನಮಸ್ತೆ. ಸಾಯಿ ಕೃಷ್ಣ ಚಾನಲ್ ವತಿಯಿಂದ ಎಲ್ಲರಿಗೂ ಶನಿವಾರದ ಸಂಜೆಯ ಶುಭಾಶಯಗಳನ್ನು ತಿಳಿಸುತ್ತಾ, ಈ ದಿನ ನಾನು ವಿಷ್ಣುವಿನ ಸಹಸ್ರನಾಮ ಅದರ ಬಗ್ಗೆ ಮಾಹಿತಿಯನ್ನು ನೀಡಲು ಬಯಸ್ತಾ ಇದ್ದೀನಿ. ವಿಷ್ಣು ಸಹಸ್ರನಾಮ ಅಂದರೆ ಏನು? ವಿಷ್ಣು ಸಹಸ್ರನಾಮ ಅಂದರೆ ಶ್ರೀ ಮಹಾವಿಷ್ಣುವಿನ ಸಾವಿರ ಪವಿತ್ರ ನಾಮಗಳು. ಇವುಗಳನ್ನು ಪಠಿಸುವುದರಿಂದ ನಮಗೆ ಭಕ್ತಿ, ಶಾಂತಿ, ಶಕ್ತಿ, ಐಶ್ವರ್ಯ ಮತ್ತು ಮೋಕ್ಷ ದೊರೆಯುತ್ತೆ. ಇದು ಮಹಾಭಾರತದ ಶಾಂತಿ ಪರ್ವತದ ನೂರ ನಲವತ್ತೊಂಬತ್ತನೇ ಅಧ್ಯಾಯದಲ್ಲಿ ಬರುತ್ತದೆ. ವಿಷ್ಣು ಸಹಸ್ರನಾಮ ಸಾವಿರ ನಾಮ ಎಲ್ಲರಿಗೂ ಹೇಳುವುದು ಅಷ್ಟು ಸುಲಭವಲ್ಲ. ಮತ್ತು ವಿಷ್ಣು ಸಹಸ್ರನಾಮವನ್ನು ಯಾವುದಾದರೂ ಗುರುಗಳಿಂದ ನಾವು ದೀಕ್ಷೆ ಪಡ್ಕೊಂಡಾಗ ನಮಗೆ ಅದರ ಫಲಸಿದ್ಧಿ ಅತಿ ಹೆಚ್ಚಾಗಿ ಸಿಗುತ್ತದೆ. ಸೊ ನಾವಿವಾಗ ಅದಕ್ಕಾಗಿ ತುಂಬ ಸರಳವಾಗಿ, ಸುಂದರವಾಗಿ, ಒಂದು ಸಣ್ಣದಾಗಿ ವಿಷ್ಣು ಸಹಸ್ರನಾಮವನ್ನು ಹೇಗೆ ಪಠಿಸ್ಬೋದು ಅನ್ನೋದ್ರ ಬಗ್ಗೆ ಮಾಹಿತಿಯನ್ನು ನೀಡ್ತಾ ಇದ್ದೀನಿ. ಇನ್ನೂ ಹೆಚ್ಚಿನ ಮಾಹಿತಿಗಾಗಿ ಈ ವಿಡಿಯೋನ ಸ್ಕಿಪ್ ಮಾಡದೆ ಕಂಪ್ಲೀಟಾಗಿ ನೋಡಿ. ಯಾರಿಗೆಲ್ಲ ಈ ವಿಡಿಯೋ ಇಷ್ಟ ಆಗುತ್ತೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಚಾನಲ್ನ, ಹಾಗೂ ಲೈಕ್ ಬಟನ್ನ ಶೇರ್ ಮಾ ಕ್ಲಿಕ್ ಮಾಡಿ, ಈ ವಿಡಿಯೋನ ಶೇರ್ ಮಾಡಿ, ಎಲ್ಲರಿಗೂ ಇದರ ಮಾಹಿತಿನ ತಿಳಿಸ್ಕೊಡಿ. ವಿಷ್ಣು ಸಹಸ್ರನಾಮ ತುಂಬ ದೊಡ್ಡದಿದೆ, ಏನಿಲ್ಲ ಅಂತ ಅಂದರೂ ನಮಗೆ ಅರ್ಧ ಗಂಟೆ ಆದರೂ ಟೈಮ್ ತಗೊಳ್ಳುತ್ತೆ. ಸೊ ಅದನ್ನು ಪಠಿಸೋದು, ಅದರಲ್ಲೂ ತಪ್ಪಿಲ್ಲದಂತೆ ಪಠಿಸೋದು ನಮ್ಮೆಲ್ಲರಿಗೂ ಅಸಾಧ್ಯವಾದ ಕೆಲಸವಾಗಿದೆ. ಸೊ ಹಾಗಾಗಿ ಪಾರ್ವತಿ ದೇವಿಯು ಶಿವನ ಜೊತೆ ಮಾತನಾಡುತ್ತಿರುವಾಗ ವಿಷ್ಣುನ ಸಹಸ್ರನಾಮದ ಬಗ್ಗೆ ಪ್ರತಿದಿನ ಎಲ್ಲರೂ ಪಠಿಸೋದು ತುಂಬ ಕಷ್ಟ ಆಗುತ್ತೆ. ಸೊ ಸುರಳ ಸರಳವಾಗಿ ಸುಂದರವಾಗಿ ಹೇಗೆ ಹೇಳಬಹುದು ಅಂತ ಕೇಳ್ತಾರೆ. ಸೊ ಪಾರ್ವತಿ ಹಾಗೂ ಶಿವನ ನಡುವೆ ನಡೆದ ಮಾತುಕತೆಯ ಬಗ್ಗೆ ನಿಮಗೆ ವಿವರಣೆ ನೀಡ್ತೀನಿ. ಪಾರ್ವತಿ ದೇವಿ ಹೇಳಿದರು, ಪ್ರಭು, ಪಂಡಿತರು ಪ್ರತಿದಿನವೂ ಸಾವಿರ ವಿಷ್ಣು ನಾಮಗಳನ್ನು ಪಠಿಸುತ್ತಾರೆ. ಆ ವಿಷ್ಣು ಸಹಸ್ರನಾಮವನ್ನು ಸುಲಭವಾಗಿ ಸ್ಮರಿಸಲು ಸರಳವಾದ ಉಪಾಯ ಯಾವುದು ಅಂತ ಪಾರ್ವತಿ ದೇವಿ ಶಿವನನ್ನು ಕುರಿತು ಕೇಳುತ್ತಾರೆ. ಆಗ ಮಹಾದೇವ ಶಿವರು ಉತ್ತರಿಸುತ್ತಾರೆ, ಹೇ ಪಾರ್ವತಿಯೇ, ರಾಮ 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 ಎಂದು ಸ್ಮರಿಸುವುದೇ ಅತ್ಯಂತ ಪವಿತ್ರ. ಏಕೆಂದರೆ ರಾಮನಾಮವು ವಿಷ್ಣು ಸಹಸ್ರನಾಮದ ಸಮಾನ ಫಲವನ್ನು ನೀಡುತ್ತದೆ. ಇದು ವಿಷ್ಣು ಸಹಸ್ರನಾಮದ ಉಪಸಂಹಾರ ಭಾಗದಲ್ಲಿ ಬರುತ್ತದೆ. ಇದರಲ್ಲಿ ರಾಮನಾಮದ ಮಹಿಮೆಯನ್ನು ಶಿವನು ಪಾರ್ವತಿಗೆ ವಿವರಿಸುತ್ತಾನೆ. ಆದ್ದರಿಂದಲೇ ಈ ಭಾಗವನ್ನು ಪಾರ್ವತಿ ಉವಾಚ ಶ್ಲೋಕವೆಂದು ಕರೆಯುತ್ತಾರೆ.
ಇದರಲ್ಲಿ ನೀವು ವಿಷ್ಣು ಸಹಸ್ರನಾಮದ ಕೊನೆಯ ಹಂತದ ಭಾಗ ಟೈಮಲ್ಲಿ ಪಾರ್ವತಿ ಉವಾಚ ಅಂತ ಬರುತ್ತೆ. ಆವಾಗ ವಿಷ್ಣು ಸಹಸ್ರನಾಮದ ಪಾ ಪಾರ್ವತಿ ಉವಾಚವನ್ನು ಹೇಳುತ್ತಾರೆ. ಆ ಪಾರ್ವತಿ ಉವಾಚ ಯಾವುದು ಅಂತ ಅಂದರೆ ಅದು ಶಿವನು ಪಾರ್ವತಿಗೆ ಹೇಳಿದ ಉವಾಚ. ಅದು ಯಾವುದೆಂದರೆ ಶ್ರೀರಾಮ ರಾಮ ರಾಮೇತಿ ರಮೇ ರಾಮೇ ಮನೋರಮೆ ಸಹಸ್ರನಾಮ ತತ್ತುಲ್ಯಂ ರಾಮನಾಮ ವರಾನನೆ. ಶ್ರೀರಾಮ ರಾಮ ರಾಮೇತಿ ರಮೇ ರಾಮೇ ಮನೋರಮೆ ಸಹಸ್ರನಾಮ ತತ್ತುಲ್ಯಂ ರಾಮನಾಮ ವರಾನನೆ. ಶ್ರೀರಾಮ ರಾಮ ರಾಮೇತಿ ರಮೇ ರಾಮೇ ಮನೋರಮೆ ಸಹಸ್ರನಾಮ ತತ್ತುಲ್ಯಂ ರಾಮನಾಮ ವರಾನನೆ. ಶ್ರೀರಾಮನಾಮ ವರಾನನೆ ಓಂ ನಮಃ ಇತಿ ಇತಿ ಶ್ರೀ ವಿಷ್ಣು ದಿವ್ಯ ಸಹಸ್ರನಾಮ ಸಂಪೂರ್ಣಂ ಎಂದು ನಾವು ಮುಕ್ತಾಯ ಮಾಡಬೇಕು. ಈ ರೀತಿ ಸರಳವಾಗಿ ಸುಂದರವಾಗಿ ವಿಷ್ಣು ಸಹಸ್ರನಾಮವನ್ನು ಈ ರೀತಿ ವಿಷ್ಣು ಸಹಸ್ರನಾಮವನ್ನು ಪಠಿಸೋದ್ರಿಂದ ನಮಗೆ ಯಾವೆಲ್ಲ ಲಾಭಗಳು ಅದರಿಂದ ದೊರೆಯುತ್ತೆ ಅಂತ ನಾನು ಇವಾಗ ನಿಮಗೆ ಸರಳವಾಗಿ ಹೇಳ್ತೀನಿ. ನಮ್ಮ ಮನಸ್ಸಿಗೆ ಶಾಂತಿ ದೊರೆಯುತ್ತೆ. ಅಂದರೆ ಅಶಾಂತಿ, ತಳಮಳ, ಭಯ, ಆತಂಕ ಹೀಗೆ ಯಾವೆಲ್ಲ ಮಾನಸಿಕ ಸಮಸ್ಯೆ ಇದ್ದರೂ ಅದು ತಣ್ಣಗಾಗುತ್ತದೆ. ಎರಡನೇದಾಗಿ ಧನ ಹಾಗೂ ಆಯುಷ್ಯ ವೃದ್ಧಿಯಾಗುತ್ತದೆ. ವಿಷ್ಣು ದೇವರ ನಾಮ ಜಪದಿಂದ ಲಕ್ಷ್ಮೀ ಕೃಪೆಯ ನಮಗೆ ಲಭಿಸುತ್ತದೆ. ಆರೋಗ್ಯ ರಕ್ಷಣೆ ಸಹಾಯಕವಾಗುತ್ತದೆ. ಯಾವುದೇ ರೀತಿಯ ರೋಗ, ಕಷ್ಟ, ದುಃಖಗಳಿಂದ ನಮಗೆ ರಕ್ಷಣೆ ದೊರೆಯುತ್ತದೆ. ಕುಟುಂಬದಲ್ಲಿ ಸಮಾಧಾನ ಮತ್ತು ಏಕತೆಯನ್ನು ಮೂಡಿಸುತ್ತದೆ. ಮನೆಯಲ್ಲಿನ ಕಲಹಗಳು ಶಮನವಾಗುತ್ತವೆ. ಪಾಪ ಪರಿಹಾರ ಮತ್ತು ಮೋಕ್ಷದ ಮಾರ್ಗವು ತೆರೆಯುತ್ತದೆ. ನಾಮಸ್ಮರಣೆ ಮೂಲಕ ಪಾಪಗಳು ಕ್ಷೀಣವಾಗುತ್ತವೆ, ಚಿತ್ತಶುದ್ಧಿಯಾಗುತ್ತದೆ. ಯಾವ ಕೆಲಸಕ್ಕೂ ಶುಭ. ನಮ್ಮ ಯಾವುದೇ ರೀತಿಯ ಹೊಸ ಕೆಲಸ, ಪ್ರಯಾಣ, ಹಬ್ಬ ಅಥವಾ ಪೂಜೆಯ ಮೊದಲ ದಿನಗಳಲ್ಲಿ ಇದನ್ನು ಪಠಿಸಿದರೆ ನಮಗೆ ಅತಿ ಹೆಚ್ಚು ಫಲವತ್ತತೆ ಮತ್ತು ಸಫಲತೆಯು ದೊರಕುತ್ತದೆ. ಇದರಿಂದ ನಮ್ಮೆಲ್ಲರ ಆತ್ಮವು ಶುದ್ಧಿಗೊಳಿಸುತ್ತದೆ. ಇದನ್ನು ಪಠಿಸುವ ಸರಿಯಾದ ಸಮಯ ಅಂತ ಅಂದರೆ ಬೆಳಗ್ಗೆ ಸೂರ್ಯೋದಯದ ನಂತರ ಹಾಗೂ ಗುರುವಾರ, ಶನಿವಾರ ಮತ್ತು ಸಂಜೆಯ ಟೈಮಲ್ಲಿ ನೀವು ಇದನ್ನು ಶುದ್ಧ ಮನಸ್ಸಿನಿಂದ ಸ್ನಾನ ಮಾಡಿ ಮತ್ತು ಪೂಜಾ ಸ್ಥಳದಲ್ಲಿ ಕೂತು ದೇವರ ಮುಂದೆ, ದೇವರ ಚಿತ್ರದ ಮುಂದೆ ಕೂತು ನೀವು ಇದನ್ನು ಸರಳವಾಗಿ ಇದನ್ನು ಪಠಿಸೋದ್ರಿಂದ ನಿಮಗೆ ಅತಿ ಹೆಚ್ಚು ಹೇಗೆ ವಿಷ್ಣು ಸಹಸ್ರನಾಮದ ಸಂಪೂರ್ಣ ಫಲಸಿದ್ಧಿಯಾಗುತ್ತದೆ. ಇಷ್ಟು ಚಿಕ್ಕದಾಗಿ ಪಠಿಸೋದ್ರಿಂದ ಕೂಡ ನಿಮಗೆ ಅಷ್ಟೇ ಫಲಸಿದ್ಧಿಯೂ ಸಹ ಸಿಗುತ್ತದೆ. ಇನ್ನೊಂದು ಸರಳ ವಿಧಾನ ಅಂತ ಯಾವ ರೀತಿ ಅಂದರೆ ಸಿಂಪಲಾಗಿ ಹೇಳ್ತೀನಿ. ಕೊನೆಯದಾಗಿ ಮೊದಲನೆಯದಾಗಿ ಓಂ ನಮೋ ನಾರಾಯಣ ಅಂತ ಜಪ ಸ್ಟಾರ್ಟ್ ಮಾಡಿ ವಿಷ್ಣು ಸಹಸ್ರನಾಮದ ಪಠಣೆಯನ್ನು ಆರಂಭಿಸಿ.
ಪಾರ್ವತಿಯ ಉವಾಚವಾದ ಶ್ರೀ ರಾಮ ರಾಮ ರಾಮೇತಿ ರಮೇ ರಾಮೇ ಮನೋರಮೆ ಸಹಸ್ರನಾಮ ತತ್ತುಲ್ಯಂ ರಾಮನಾಮ ವರಾನನೆ ಈ ಮಂತ್ರವನ್ನು ಮೂರು ಬಾರಿ ಜಪಿಸಿ. ಕೊನೆಯದಾಗಿ ಶ್ರೀರಾಮನಾಮ ವರಾನನೆ ಓಂ ನಮೋ ಇತಿ ಇತಿ ಶ್ರೀ ವಿಷ್ಣು ದಿವ್ಯ ಸಹಸ್ರನಾಮ ಸಂಪೂರ್ಣಂ ಈ ವಾಕ್ಯವನ್ನು ನೀವು ಪೂರ್ಣಗೊಳಿಸಿದಾಗ ಅದು ವಿಷ್ಣು ಸಹಸ್ರನಾಮವು ಪರಿಪೂರ್ಣವಾಗುತ್ತದೆ. ಇದರಿಂದ ಎಲ್ಲರಿಗೂ ಶುಭೋದಯವಾಗಲಿ, ಎಲ್ಲರಿಗೂ ಶುಭ ಫಲವು ದೊರಕಲಿ. ಯಾರಿಗೆಲ್ಲ ಈ ವಿಡಿಯೋ ಇಷ್ಟ ಆಯಿತು ದಯವಿಟ್ಟು ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಶೇರ್ ಮಾಡಿ, ಕಮೆಂಟಲ್ಲಿ ಓಂ ನಮೋ ಭಗವತೆ ನಾರಾಯಣಾಯ ಅಂತ ಕಮೆಂಟ್ ಮಾಡಿ ವಿಷ್ಣುವಿನ ಬ್ಲೆಸ್ಸಿಂಗ್ಸ್ನ ಪಡ್ಕೊಳ್ಳಿ ಅಂತ ಹೇಳ್ತಾ ಈ ವಿಡಿಯೋನ ಮುಕ್ತಾಯ ಮಾಡ್ತಾ ಇದ್ದೀನಿ. ಧನ್ಯವಾದಗಳು. ಧನ್ಯೋಸ್ಮಿ.